ಇವತ್ತು ತಹಸೀಲ್ದಾರ್ ಮುತ್ತಿಗೆ ಹಾಕಿ ಈ ಬ್ರ ಏನು ಕಾರ್ಖಾನೆ ಮಾಲೀಕರು ಇವತ್ತು ದರ ನಿಗದಿ ಮಾಡೋದ್ರೊಳಗೆ ರೈತರನ್ನ ಸತಾಯಿಸಕತ್ತಿದಾರ, ರೈತರಿಗೆ ಮೋಸ ಮಾಡುವಂಥ ಏನು ಪಿತೂರಿ ಮಾಡಕತ್ತಿದಾರ. ಎಲ್ಲರೂ ಕೂಡಿಸಿ ಇವತ್ತೇನು ಜಿಲ್ಲಾ ಅಧಿಕಾರಿಗಳ ಕಚೇರಿಯೊಳಗೆ ನಾವಿಲ್ಲ, ನಮ್ಗೆ ಪ್ರೊಟೆಕ್ಷನ್ ಕೊಡ್ರಿ ಅಂತೇಳಿ ಕೇಳಕತ್ತಿದಾರ. ಅದಕ್ಕೆ ನಾವು ತಹಸೀಲ್ದಾರ್ ಮುಖಾಂತರ ಜಿಲ್ಲಾ ಆಡಳಿತಕ್ಕೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಒಂದು ಸಂದೇಶ ತಲುಪಿಸ್ಬೇಕಂತ ಹೊಂಟಿದೀವಿ. ಯಾರು ರೈತರಿಗೆ ಮೋಸ ಮಾಡುವಂಥ ಕಾರ್ಖಾನೆ ಅವರಿಗೆ ಯಾರು ನೀವು ಪ್ರೊಟೆಕ್ಷನ್ ಕೊಡಬಾರ್ದು, ಬಂದೋಬಸ್ತಿ ಕೊಡಬಾರ್ದು ಅಂತ ತಿಳ್ಕೊಂಡ ಆ ಮುಂದೆ ಏನಾದರೂ ಅವರು ಕಾರ್ಖಾನೆ ಚಾಲು ಮಾಡ್ತೀವಿ, ಕಬ್ಬು ನುರಿಸ್ತೀವಿ, ಸರ್ಕಾರ ನಮ್ಮ ಜೊತೆ ಐತಿ ಅಂತೇಳಿ ಅಂದ್ರೆ ಈ ಜನ ಸರ್ಕಾರದ ವಿರುದ್ಧ ತಿರುಗಿ ಬೀಳ್ಬೇಕಾಗತ್ತೆ. ನಾಳೆ ಜಿಲ್ಲಾ ಆಡಳಿತ ಅವ್ರಿಗೇನಾದರೂ ಕಬ್ಬು ನುರ್ಸಾಕ ಏನಾದ್ರು ಪ್ರಾರಂಭ ಮಾಡೋಕೆ ಅನುಕೂಲ ಮಾಡಿ ಕೊಟ್ಟದ್ದ ಆತಂತೇಳಿ ಅಂದ್ರೆ ದೊಡ್ಡ ಘರ್ಷಣೆ ಆಕತಿ. ನಾಳಿನ ದಿನ ಅಲ್ಲಿ ಏನಾದರೂ ಕಾನೂನು ಕೈ ತಗೊಳ್ಳುವಂಥ ಕೆಲಸ ರೊಚ್ಚಿಗೆದ್ದಂಥ ಜನ ಮಾಡಿದರೆ ರೈತರು ನಾಳೆ ಅದ್ರದ್ದೆಲ್ಲ ಅನುಭವಿಸ್ಬೇಕಾದಂಥವ್ರು ಜಿಲ್ಲಾಡಳಿತ ಮತ್ತು ಸರ್ಕಾರ. ಅದಕ್ಕೆ ಭಾಳ ಎಚ್ಚರಿಕೆಯಿಂದ ಎಲ್ಲೋ ಜಿಲ್ಲೆಯೊಳಗೆ ಕಾರ್ಖಾನೆಗಳು ಪ್ರಾರಂಭ ಆಗಕತ್ತಿದಾವ, ಒಂದು ಕಾರ್ಖಾನೆ ಒಂದು ಕಾರ್ಖಾನೆ ಪ್ರಾರಂಭ ಆಗಬಾರ್ದು ಅಂತೇಳಿ ಜಿಲ್ಲಾ ಏನು ಕಬ್ಬು ಬೆಳೆಗಾರರು ಇವತ್ತು ಒತ್ತಾಯ ಮಾಡಕತ್ತಿದ್ದಾರೆ. ಅದನ್ನು ಸರ್ಕಾರ ಭಾಳಷ್ಟು ಗಂಭೀರವಾಗಿ ಪರಿಗಣಿಸಬೇಕು. ಇನ್ನೊಂದು ಏನು ಮುಖ್ಯಮಂತ್ರಿಗಳು ಇವತ್ತು ರೈತರಿಗೆ ನೂರು ರೂಪಾಯಿ ಸಹಾಯಧನ ಕೊಡ್ತೀವಿ ಪ್ರತಿ ಟನ್ನಿಗೆ ಅಂತ ಹೇಳಿದಾರಲ್ಲ, ಅದು ನಮಗೆ ಬೇಕಾಗಿಲ್ಲ. ನೀವು ಕೊಡಬೇಕಾದಂಥ ಸಹಾಯಧನ ಎಷ್ಟು ಅಂತೇಳಿ ರೈತರು ಹೇಳ್ತಾರೆ. ಅದನ್ನೊಂದು ಸಭೆ ಮಾಡಬೇಕು. ಒಂದು ಸೌಹಾರ್ದಯುತವಾಗಿ ಸರ್ಕಾರ ರೈತರ ಜೊತೆ ನಡ್ಕೊಂಡು ಅವ್ರ ಕಷ್ಟ ಏನೈತಿ ಕೇಳಿ ಏನು ಇವತ್ತು ಅದನ್ನು ಮರುಪರಿಶೀಲನೆ ಮಾಡ್ಬೇಕು. ಸರ್ಕಾರ ಮಾಡಿದಂಥ ಆರ್ಡರ್ ಭಾಳ ಲೋಪದಿಂದ ಕೂಡೈತಿ. ಅದು ಮಾನದಂಡ ಏನು ಹನ್ನೊಂದು ಇಪ್ಪತ್ತೈದು ಅಂತೇಳಿ ಇಟ್ಕೊಂಡಾರಲ್ಲ, ರಿಕವರಿ ಬೇಸ್ ಇಟ್ಕೊಂಡಾರಲ್ಲ, ಅದು ಭಾಳ ಅವೈಜ್ಞಾನಿಕ ಐತಿ, ಅದು ಅವಾಸ್ತವಿಕವಾದಂಥ ವೈ ಆದಂಥದ್ದೈತೆ. ಅದಕ್ಕೆ ನಾನು ಈ ರ್ಯಾಲಿ ಮುಖಾಂತರ ಸರ್ಕಾರಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿ ಮಾಡ್ತೇನೆ, ನಾಳಿಂದಾಳೆ ಬಾಗಲಕೋಟೆ ಕಬ್ಬು ಬೆಳೆಗಾರರ ಜೊತೆ ಸಭೆ ಏರ್ಪಾಡು ಮಾಡಬೇಕು. ನಮ್ಮ ಬೇಡಿಕೆಗಳು, ಒತ್ತಾಯಗಳು, ನಮ್ಮ ಹಕ್ಕುಗಳು ಏನದಾವಲ್ಲ ಅವನ್ನ ಪ್ರಸ್ತುತ ಮಾಡ್ತೀವೋ, ಅದನ್ನು ಏನು ಯೋಗ್ಯವಾದಂಥ ತೀರ್ಮಾನ ಮಾಡಿ ಮರು ಆದೇಶ ಮಾಡುವಂಥದ್ದನ್ನು ಸರ್ಕಾರ ಮಾಡಬೇಕು. ನಮ್ಮ ಉಸ್ತುವಾರಿ ಸಚಿವರಿಗೆ ನಿನ್ನೆ ಹೇಳಿದೆವು. ಆ ಪ್ರಕಾರ ನಾನು ಸರ್ಕಾರಕ್ಕೆ ಇದೇನಾದರೂ ಮಾಡಲಿಲ್ಲ ಅಂತೇಳಿ ಅಂದ್ರೆ ನೀವು ಕಾರ್ಖಾನೆ ಲಾಬಿಗೆ ಮಣಿದಿರಂತೇಳಿ ಈ ರಾಜ್ಯದ ಕಬ್ಬು ಬೆಳೆಗಾರರು ಪರಿಗಣಿಸ್ಬೇಕಾಗತ್ತೆ. ಅದು ಮುಂದೆ ಈ ಬೃಹತ್ ಹೋರಾಟ ಇವತ್ತು ಏನು ಉಗ್ರ ಸ್ವರೂಪ ಪಡ್ಕೊಳ್ಳುವಂಥ ಎಲ್ಲ ಸಾಧ್ಯತೆಗಳದಾವ. ಏನಾಕತ್ತೆ ಅಂತೇಳಿ ಅಂದ್ರೆ ಕಾರ್ಖಾನೆಯವರು ಏನು ಪೊಲೀಸ್ ಇಟ್ಕೊಂಡು ಏನು ಸರ್ಕಾರನ ತಮ್ಮ ಕಪಿ ಮುಷ್ಟಿಯೊಳಗೆ ಇಟ್ಕೊಂಡು ಆ, ಸರ್ಕಾರನ್ನ ಯಾಮಾರಿಸಿ ಕಬ್ಬು ನುರ್ಸುವಂಥದ್ದನ್ನ ಮಾಡಬೇಕು ಅಂತೇಳಿ ಹುನ್ನಾರ ಮಾಡಿದಾರಲ್ಲ, ಅದು ಎಂದೆಂದೂ ಸಾಧ್ಯ ಇಲ್ಲ. ರೈತರ ಶಕ್ತಿ ಮುಂದೆ, ರೈತರು ಶಕ್ತಿ ಮುಂದೆ ನಿಮ್ಗೇನು ಯಾವುದೇ ಬಲ ನೀವು ಪ್ರಯೋಗ ಮಾಡೋಕೆ ಹೋದ್ರೂ ಸಹಿತ ಸಾಧ್ಯ ಆಗಂಗಿಲ್ಲ ಅಂತೇಳಿ ರ್ಯಾಲಿ ಮುಖಾಂತರ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂಥ ಕೆಲಸ ಮಾಡಕತ್ತಿದ್ದೀವಿ. ಅದಕ್ಕೆ ಸರ್ಕಾರ ತಕ್ಷಣ ಈಗ ಈ ಕ್ಷಣಕ್ಕೆ ನಿರ್ಣಯ ಮಾಡಬೇಕು. ಏನಾಗೈತೆ ನಿಮ್ಗೆ? ಒಂದು ಸೌಹಾರ್ದ ರೈತರ ಅಹವಾಲುಗಳನ್ನ ಕೇಳ್ರಿ, ಅವ್ರಿಗೆ ಏನೇನು ಇವತ್ತು ಕಾರ್ಖಾನೆಗಳಿಂದ ಅನ್ಯಾಯ ಆಗಾಕತ್ತೈತಿ, ಯಾವ್ದಾರ ಯೋಗ್ಯ ಆಕತಿ ಅಂತೇಳಿ ನೀವೆಲ್ಲ ಒತ್ತಾಯಪೂರ್ವಕವಾಗಿ ಒಂದು ಆದೇಶ ಮಾಡಿ ಅವ್ರಿಗೆ ಇಷ್ಟ ತಗೋರಿ ಅಂತೇಳಿ ಅನ್ನುವಂಥದ್ದು ಒಂದು ಜನರಿಗೆ ನೀವು ಅನ್ಯಾಯ ಮಾಡಿದಂಗೆ ಆಕತಿ. ಅದಕ್ಕೆ ಮರುಪರಿಶೀಲನೆ ಮಾನ್ಯ ಮಾಡಿದಂಥ ಆರ್ಡರ್ನ ಮಾಡಬೇಕು. ಮತ್ತೆ ಮರು ಆದೇಶ ಮಾಡಿ ಏನು ರೈತರ ಜೊತೆ ಚರ್ಚೆ ಮಾಡುವಂಥದ್ದನ್ನು ಮಾಡಬೇಕು ಅಂತೇಳಿ ನಾನು ಈ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.
ದೀಪಾವಳಿ ಪ್ರಯುಕ್ತ ಬನಹಟ್ಟಿಯ ಚಿಂತಾಮಣಿ ಅಪ್ಲಯನ್ಸಸ್ ನಲ್ಲಿ big offer, big discount sale ನಡೀತಾ ಇದೆ. ಯಾವುದೇ ವಸ್ತುಗಳನ್ನ ಖರೀದಿಸಿ ಉಚಿತ ಗಿಫ್ಟ್ ನಿಮ್ಮದಾಗಿಸಿಕೊಳ್ಳಿ. ಬಜಾಜ್ ಫೈನಾನ್ಸ್ ನೊಂದಿಗೆ ಕೇವಲ ಒಂದು ರೂಪಾಯಿ ಪಾವತಿಸಿ ಝೀರೋ ಪ್ರೊಸೆಸಿಂಗ್ ಫೀ, ಝೀರೋ ಡಿಬಿಡಿಯಲ್ಲಿ ವಸ್ತುಗಳನ್ನ ನಿಮ್ಮದಾಗಿಸಿಕೊಳ್ಳಿ. ಸೋನಿ, ಹೈಯರ್, ಸ್ಯಾಮ್ಸಂಗ್ ಅರವತ್ತೈದು ಇಂಚಿನ ಎಲ್ಇಡಿ ಮೇಲೆ ನಲವತ್ತು percent discount, sound bar free. Fridge, washing machine ಖರೀದಿಸಿ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಡಿಸ್ಕೌಂಟ್ ಪಡೆಯಿರಿ. ಜೊತೆಗೆ ಹತ್ತು ಸಾವಿರ ರೂಪಾಯಿಗಳವರೆಗೆ ಕ್ಯಾಶ್ ಬ್ಯಾಕ್ ಸಿಗಲಿದೆ. ಮದುವೆಗೆ ಬೇಕಾದ ಫರ್ನಿಚರ್ಸ್, ಬಾಂಡೆ ಸಾಮಾನುಗಳು, ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ಲಭ್ಯ. ಈ ದೀಪಾವಳಿಯನ್ನ ಚಿಂತಾಮಣಿ ಅಪ್ಲಯನ್ಸಸ್ ನೊಂದಿಗೆ ಆಚರಿಸಿ. ಸ್ಥಳ: ಸ್ಪಿನ್ನಿಂಗ್ ಮಿಲ್ ಹತ್ತಿರ, ಆಸಂಗಿ road, Banahatti.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.